ನಿವೇದಿತಾ ಗೌಡ ಹಾಗೂ ಸೃಜನ್ ಲೋಕೇಶ್ ಅವರ ಸಂಬಂಧದ ವಿಚಾರ ಭಾರಿ ಸದ್ದು ಮಾಡ್ತಾ ಇದೆ ವೀಕ್ಷಕರೇ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನ್ ಮಾಹಿತಿ ಬಂದಿದೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ, ಬನ್ನಿ. ಆದ್ರೆ ಇದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕನ್ನಡದ ಬಿಗ್ ರಿಯಾಲಿಟಿ ಶೋನಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ದಂತಹ ಸೃಜನ್ ಲೋಕೇಶ್ ಮಜಾ ಟಾಕೀಸ್ ಎಂಬ ಕಾಮಿಡಿ ಶೋಗೆ, ಹಾಗೇನೆ ರಾಜಾ ರಾಣಿ, ಹೀಗೆ ಹಲವಾರು ರಿಯಾಲಿಟಿ ಶೋಗಳನ್ನ ನಡೆಸ್ಕೊಂಡು ಬರ್ತಾ ಇದ್ರು ಸೃಜನ್ ಲೋಕೇಶ್ ಅವರು. ಸೊ ಇದೇ ವೇಳೆ ಅಲ್ಲಿ ಕಂಟೆಸ್ಟೆಂಟ್ ಆಗಿ ಆಕ್ಟಿಂಗ್ ಮಾಡ್ತಾ ಇದ್ದಂತಹ ನಿವೇದಿತಾ ಗೌಡ ಅವರು ಹಾಗೇನೆ ಸೃಜನ್ ಲೋಕೇಶ್ ನಡುವೆ ಸಂಬಂಧ ಇದೆ ಅನ್ನುವ ಕುತೂಹಲ ಹೆಚ್ಚಾಗಿತ್ತು. ಯಾಕಂದ್ರೆ ಇದೀಗ ದಿಢೀರಂತ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಡೈವರ್ಸ್ ಆಯ್ತು. ಈ ಒಂದು ಸಂದರ್ಭಕ್ಕೆ ಅನುಗುಣವಾಗಿ ಕಾರಣ ಸೃಜನ್ ಲೋಕೇಶ್ ಹತ್ರ ಇದ್ದಂತಹ ಫೋಟೋಗಳು, ವಿಡಿಯೋಗಳು ಎಲ್ಲ ಕೂಡ ಇದೀಗ ವೈರಲ್ ಆಗ್ತಾ ಇದೆ. ಆ ಒಂದು ವಿಡಿಯೋ ಫೋಟೋಗಳನ್ನ ಅನುಸರಿಸಿಕೊಂಡು ಕೆಲವೊಂದು ಕಿಡಿಗೇಡಿಗಳು ಸೃಜನ್ ಲೋಕೇಶ್ ಹಾಗೂ ನಿವೇದಿತಾ ಗೌಡ ಅವರ ನಡುವೆ ಸಂಬಂಧ ಇದೆ, ಈ ಒಂದು ಸಂಬಂಧಕ್ಕೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಸಂಬಂಧ ಮುರಿದು ಬಿದ್ದಿದೆ ಅನ್ನುವಂತೆ ಹೇಳಿದ್ರು. ಖಾಸಗಿ ಸಂದರ್ಶನವೊಂದರಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಅವರ ತಾಯಿಯಾದ ಗಿರಿಜಾ ಲೋಕೇಶ್ ಅವರು ಏನ್ ಹೇಳಿದ್ರು ಅಂದ್ರೆ, ನಿಜಕ್ಕೂ ಅವರು ಈ ಸುದ್ದಿ ಕೇಳಿ ನನಗೆ ಕಣ್ಣೀರು ಬಂತು, ಶಾಕ್ ಆಯ್ತು ಹೀಗಂತ ಈ ಮಾತನ್ನ ಹೇಳಿದ್ದಾರೆ. ಯಾಕಂದ್ರೆ ಸ್ವಂತ ಮಗನಿಗೆ ಈ ರೀತಿ ಆರೋಪ ಬಂದಿರುವಂತ ಸಂದರ್ಭದಲ್ಲಿ ಹೆತ್ತ ತಾಯಿಗೆ ಎಷ್ಟು ನೋವಾಗಿರ್ಬೇಕು ಹೇಳಿ. ಇದು ನಿಜಕ್ಕೂ ತಪ್ಪು ಕಲ್ಪನೆ. ಅವರಿಬ್ರು ಕೂಡ ಫ್ರೆಂಡ್ಸು, ಅಣ್ಣ ತಂಗಿ ಅನ್ನೋ ರೀತಿಯಾದಂತಹ ಸಂಬಂಧದಲ್ಲಿ ಇದ್ದಾರೆ. ಸೊ ಅವರಿಬ್ರ ಮಧ್ಯೆ ಏನ್ ನಡೀತೋ ಗೊತ್ತಿಲ್ಲ, ಆದ್ರೆ ನನ್ನ ಮಗ ಇದಕ್ಕೆ ಸಂಬಂಧಪಟ್ಟಿಲ್ಲ. ನನ್ನ ಮಗನನ್ನ ಇದಕ್ಕೆ ಎಳಿಬೇಡಿ, ನನ್ನ ಮಗನ ಸಂಸಾರವನ್ನ ಹಾಳು ಮಾಡಬೇಡಿ, ನನ್ನ ಮಗ ಯಾವುದೇ ತಪ್ಪು ಮಾಡಿಲ್ಲ ಅಂತ ಅವರ ಅಮ್ಮ ಗಿರಿಜಾ ಲೋಕೇಶ್ ಹೇಳಿದ್ದಾರೆ. ಈ ಮಾತು ಸಂದರ್ಶನವೊಂದರಲ್ಲಿ ಹೇಳಿರುವಂತದ್ದು. ನಾವು ಯಾವತ್ತೂ ಬ್ಯಾಡ್ಸ್ ಕಮೆಂಟ್ಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆದ್ರೆ ಈ ರೀತಿ ತಮ್ಮ ಮಗನ ಮೇಲೆ ಬಲವಂತವಾಗಿ ಹೇರ್ತಾ ಇರುವಂತಹ ಒಂದು ಆಪಾದನೆಯನ್ನ ಯಾರು ಕೂಡ ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಇದನ್ನ ದಯವಿಟ್ಟು ಮಾಡಬೇಡಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.